ಶ್ರೀ ಸಂತ ಶ್ರೀ ಸಂತ ಶ್ರೀ ಸೇವಾಲಾಲ್ ಅವರ ಬಗ್ಗೆ ಕುರಿತು ಒಂದೆರಡು ಮಾತನಾಡಬೇಕು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಮಂಜುನಾಥ ಮುಂದ್ವಾ.
ಓಂ ಶ್ರೀ ಸದ್ಗುರು ದೇವನೇ ನಮಃ. ನಾಲತ್ವಾಡದ ಶರಣ ವೀರೇಶ್ವರರ ಹಾಗೂ ಗುಡಿಹಾಳ ಗ್ರಾಮದ ಸದ್ಗುರು ಸಮರ್ಥರ ಹಾಗೂ ವಿಶ್ವಗುರು ಬಸವಾದಿ ಶರಣರ ಪಾದಗಳಿಗೆ ಹನಿಮಣಿದು, ಇಂದು ನಾವು ನೀವೆಲ್ಲ ಸೇರಿರುವಂತಹ ಒಂದು ಉದ್ದೇಶ ಸಂತ ಸೇವಾಲಾಲರ ಒಂದು ಜಯಂತಿ ಕಾರ್ಯಕ್ರಮ. ಈ ಸಂತ ಸೇವಾಲಾಲರಂದ್ರೆ ಯಾರು, ಇವ್ರ ಜಯಂತಿಯನ್ನ ನಾವ್ಯಾಕೆ ಮಾಡಾಕತ್ತೀವಿ ಅಂತ ಹೇಳಿ ಇವತ್ತು ನಾವು ತಿಳಿದುಕೊಳ್ಳೋಣ. ಈ ಸಂತ ಸೇವಾಲಾಲರು ಅಂತ ನಿಮಗೆ ಗೊತ್ತಿರ್ಬೋದು, ಲಮಾಣಿ ಅಥವಾ ಬಂಜಾರ ಸಮಾಜ ಅಂತ ಗೊತ್ತೈತಿ, ಲಮಾಣಿ ಅಂತ ಗೊತ್ತೈತಿ, ಬಂಜಾರ ಸಮಾಜದವ್ರು ಅಂತ ಗೊತ್ತೈತಿ. ಇವರು ಆ ಸಮಾಜದ ಒಬ್ಬ ಧಾರ್ಮಿಕ ನಾಯಕರು, ಹೌದಾ? ನಿಮಗ ಲಮಾಣಿಯರ ಬಗ್ಗೆ ಏನ್ ಗೊತ್ತದ? ನಿಮಗ ಲಮಾಣಿಯರಂದ್ರೆ ಎಲ್ಲಿರ್ತಾರ ಅವರು? ಎಸ್ಪೆಷಲಿ ತಾಂಡಾಗಳಲ್ಲಿ ಇರ್ತಾರ. ಎಲ್ಲಿರ್ತಾರ? ತಾಂಡಾಗಳಲ್ಲಿ ಇರ್ತಾರ. ವಿಶೇಷವಾಗಿ ಮೊದಲೇಕವ್ರು ಎಲ್ಲಿರ್ತಿದ್ರು? ಅಡವಿಗಳಲ್ಲಿ, ಗುಡ್ಡಗಾಡು ಪ್ರದೇಶಗಳಲ್ಲಿ ಇರ್ತಾ ಇದ್ರು. ಅವರು ತಮ್ಮ ಹೊಟ್ಟಿ ಉಪಜೀವನ ಹೆಂಗ್ ಮಾಡ್ತಾ ಇದ್ರು ಅಂತಂದ್ರ ಕಟ್ಟಿಗೆಗಳನ್ನ ಕಡ್ಕೊಂಡ್ ಬರ್ತಾ ಇದ್ರು. ಅಡವಿ ಒಳಗಿರುವಂತ ಕಟ್ಟಿಗೆಗಳನ್ನ ಕಟ್ಕೊಂಡ್ ಕಡ್ಕೊಂಡ್ ಬಂದು, ಗೌಡ್ರ ನಿಮ್ಮನಿಗೆ ಹಾಕೋನೇನ್ರಿ ಗೌಡ್ರ, ಗೌಡ್ ಶೆಣರ ನಿಮ್ಮನಿಗೆ ಹಾಕೋನೇನ್ರಿ ಕಟ್ಟಿಗೆ ಅಂತ ಹೇಳಿ ಅವ್ರು ಕಟ್ಟಿಗೆ ಹೊತ್ಕೊಂಡ್ ಹೊತ್ಕೊಂಡ್ ಬಂದ ಮನಿ ಮಠ ಬಂದು ಇಟ್ಟು ಅವ್ರು ಕೊಡುವಷ್ಟು ರೊಕ್ಕ ತಗೊಂಡು ಅವ್ರು ಅದ್ರಾಗ ಅಕ್ಕಿ ಬ್ಯಾಳೆ ಎಣ್ಣೆ ತಗೊಂಡು ಮತ್ತೆ ಅಡವಿಗೆ ಹೋಗಿ ಅವ್ರು ಬದುಕ್ತಾ ಇದ್ರು. ಅಂತ ಒಂದು ಕಷ್ಟದ ಪರಿಸ್ಥಿತಿ ಒಳಗ ಇದ್ದಂತ ಒಂದು ಸಮಾಜ ಯಾವ್ದಪ್ಪ ಅಂದ್ರೆ ನಮ್ಮ ಬಂಜಾರ ಸಮಾಜದವರು. ನೀವು ಅವ್ರ ವೇಷಭೂಷಣ ನೋಡಿರ್ಬೋದು, ಅವ್ರ ಡ್ರೆಸ್ ನೋಡಿರಿ. ಆ ಹೆಣ್ಮಕ್ಳ ಡ್ರೆಸ್ ಮ್ಯಾಗ ಏನಿರ್ತದ?
ಅದು ಕನ್ನಡಿ.
ವೆರಿ ಗುಡ್. ಏನಿರ್ತಿತ್ತು? ಅವರು ಕನ್ನಡಿ ಯಾಕೆ ಹಾಕೋತಿದ್ರು ವಿಚಾರ ಮಾಡಿ. ಅವ್ರ ಡ್ರೆಸ್ ಮ್ಯಾಗ ಕನ್ನಡಿ ಯಾಕೆ ಇರ್ತಿದ್ವು ಅಂದ್ರ ಅವರು ಎಲ್ಲಿ ಇರ್ತಾರ ಅಂತ ಹೇಳಿದ್ ನಾನು, ತಾಂಡಾಗಳಲ್ಲಿ ಮತ್ತ ಅಡವಿಯಾಗಿರ್ತಿದ್ರು. ಇವ್ರು ಕಟ್ಟಿಗೆ ಕಡ್ಯಾಕ ಹೋದಾಗ ಅಲ್ಲಿ ಅಡವಿ ಒಳಗೆ ಏನಿರ್ತೈತ್ರಿ ಗೌಡ್ರ? ಹುಲಿ, ಸಿಂಹ, ಚಿರತೆಗಳು ಏನ್ ಮಾಡ್ತಿತ್ತು?
ಹುಲಿ.
ಬರ್ತಿದ್ವು. ಅವಾಗ ಹುಲಿ, ಸಿಂಹ, ಚಿರತೆಗಳು ಎದಕ್ ಅನ್ಸ್ತಾವ ಅಂತ ಗೊತ್ತೈತಿ ನಿಮಗ?
ಬೆಂಕಿ.
ಬೆಂಕಿ.
ಯಾರು ಹೇಳಿದ್ರು?
ಮಣಿಕಂಠ.
ಎಲ್ಲಮ್ಮ ಚಪ್ಪಾಳೆ.
ಅವೆಲ್ಲ ಬೆಂಕಿಗೆ ಹಚ್ತಾವು. ಅದಕ್ಕ ಇವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರ, ಹೆಂಗೂ ಕಟ್ಟಿಗೆ ಕಡಿಯಾಕಂತ ಹೋಗಿರ್ತಿರಲ್ಲ, ಅವಾಗ ಆ ಬಡ ಬಡ ಆ ಕಟ್ಟಿಗೆಯನ್ನ ಇಟ್ಟು ಏನ್ ಮಾಡ ಆ ಕಟ್ಟಿಗೆಯನ್ನ ಇಟ್ಟು ಅವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರ, ರನ್ ಆಗತೈತಿ. ಆ ಕಟ್ಟಿಗೆಯನ್ನ ಅವರು ಇಟ್ಟು ಆ ಕಟ್ಟಿಗೆಗೆಲ್ಲ ಬೆಂಕಿ ಹಚ್ಬಿಡ್ತಿದ್ರು. ಅದ್ರ ಮುಂದ ತಾವು ನಿಂದಿರ್ತಿದ್ರು. ಅವಾಗ ಆ ಬೆಂಕಿ ಪ್ರತಿಬಿಂಬ ಅವ್ರ ಮೈಮ್ಯಾಗಿರುವಂತ ಕರ್ಬಿ ಮ್ಯಾಗ ಬೀಳ್ತಿತ್ತು. ಆ ಹುಲಿ ಸಿಂಹ ಅಕಸ್ಮಾತ್ ಅವ್ರು ತಿನ್ಬೇಕಂತ ನೋಡಿದ್ರೆ ಅವ್ರಿಗೆ ಏನು ಹೆಂಗ್ ಕಾಣ್ತಿತ್ತು? ಅವ್ರ ಮೈಯಾಗ ಬೆಂಕಿ. ಆವಾಗ ಹುಲಿ ಸಿಂಹ ಚಿರತೆ ಕಾ ಅವು ಏನು ಕರಡಿ ಏನ್ ತಿಳ್ಕೊಂಡಿದ್ದು, ಯಪ್ಪ ಇದು ಬೆಂಕಿ ಅದ ಅಂತ ತಿಳ್ಕೊಂಡು ಅವು ಅಂಜಿ ಓಡೇ ಬಿಡ್ತಿದ್ವು. ಅರ್ಥ ಆಯ್ತಾ? ಹಿಂಗ ಇವತ್ತ ಒಬ್ಬೊಬ್ರು ನಾವೆಲ್ಲ ಉಡುವಂತ ತೊಡುವಂತ ಏನ್ ಬಟ್ಟೆ ಅದಾವಲ್ಲ, ಇದು ಏನಲ್ಲ ಸುಮ್ ಸುಮ್ನೆ ಹಾಕೊಳ್ಳೋದಿಲ್ಲ. ಈ ಬಟ್ಟಿ ನಮ್ಮ ಸಂಸ್ಕೃತಿಯ ಪ್ರತೀಕ, ಸಂಸ್ಕಾರದ ಪ್ರತೀಕ. ಯಾವುದು? ನಾವು ಉಡುವಂತ
ಬಟ್ಟೆ.
ಈತ. ಈಗ ಕೆಲವೊಂದು ನಮ್ಮ ದೇಶದೊಳಗ ಏನದಾರ ಕಟ್ ಮಾಡಿ, ನಮ್ಮ ದೇಶದೊಳಗ ಏನದಾರ ಕೆಲವೊಬ್ರು ವಿಡಿಯೋ ಆನ್ ಮಾಡ. ನಮ್ಮ ದೇಶದೊಳಗ ಸುಮಾರು ಮೂವತ್ತೊಂದು ರಾಜ್ಯಗಳಿದ್ರು, ಅದ್ರೊಳಗ ಒಂದೊಂದು ದೇಶದ ಅಥವಾ ಒಂದೊಂದು ರಾಜ್ಯದ ಒಂದು ಉಡುಗೆ ತೊಡುಗೆ ಬೇರೆ ಬೇರೆ ಅದ. ಅದಕ್ಕ ಹೆಂಗ ಅವ್ರು ಬಂಜಾರ ಸಮಾಜದವ್ರು ನೋಡ್ರಿ, ತಮ್ದು ಏನೋ ಒಂದು ಹಬ್ಬ ಇದ್ರ ಅವ್ರ ಏನ್ ಮಾಡ್ತಾರ, ತಮ್ಮ ಒಂದು ಬಟ್ಟೆ ಒಳಗ ಹಾಕೊಂಡ್ ಬರ್ತಾರ. ಹೌದಾ? ಅದೇ ರೀತಿ ನಾವು ನಮ್ದೇನಾರ ಧಾರ್ಮಿಕ ಹಬ್ಬ ಇತ್ತಂದ್ರ, ಮೊನ್ನೆ ಎಳಮಾಸಿ ಮಾಡಿದ್ವಿ ಹೊಲಕ್ಕೆ ಹೋಗಿ, ಅವಾಗೆಲ್ಲ ನಾವು ದೋತ್ರ ಮತ್ತ ಮ್ಯಾಗ ಏನ್ ಹಾಕೊಂಡಿದ್ವಿ, ಹೌದಲ್ಲ? ಅದನ್ನ ಹಾಕೊಳ್ಳೋದು ನಮ್ದ ಸಂಸ್ಕೃತಿ. ಹಂಗ ಆ ಒಂದು ಬಂಜಾರ ಸಮಾಜದವರು ಒಂದು ಅಡವಿ ಒಳಗೆ ಇದ್ಕೊಂಡು ಅವ್ರಿಗೆ ಏನಿತ್ತಪ್ಪ ಅಂತಂದ್ರ ಸಾಲಿ ಇಲ್ಲ. ಯಾರು ಅಡವ್ಯಾಗ ಸಾಲಿ ಕಲ್ಸಕ್ ಹೋಗಾರ? ಇಲ್ಲ. ಅವ್ರಿಗೆ ಶಿಕ್ಷಣ ಇದ್ದಿದ್ದಿಲ್ಲ, ಅವ್ರಿಗೆ ಕಡು ಬಡತನ, ಅವ್ರಿಗೆ ಯಾರು ಬುದ್ಧಿ ಹೇಳೋರಿಲ್ಲ, ಸರಿದಾರಿ ತೋರ್ಸೋರಿಲ್ಲ. ಅಂತ ಒಂದು ಪರಿಸ್ಥಿತಿ ಒಳಗ ಹುಟ್ಟಿ ಬಂದವ್ರು ಯಾರಪ್ಪ ಅಂತಂದ್ರ ಸಂತ ಸೇವಾಲಾಲರು. ಇವರು ಹದಿನೈದು ಫೆಬ್ರವರಿ ಅಂದ್ರೆ ಇವತ್ತು ಹದಿನೇಳು ನೂರ ಮೂವತ್ತೊಂಬತ್ತನೇ ಇಸ್ವಿ. ಯಾವಾಗ?
ಇಸ್ವಿ ಹುಟ್ಟಿದ್ರು. ಆಮೇಲೆ ಇವರು ಬಂಜಾರ ಸಮಾಜದ ಸುಧಾರಕರು. ಇವ್ರು ಎಲ್ಲಿ ಹುಟ್ಟಿದ್ರಪ್ಪ ಅಂತಂದ್ರ ಅನಂತಪುರ ಜಿಲ್ಲೆ, ಆಂಧ್ರ ಪ್ರದೇಶದೊಳಗ ಇವ್ರು ಹುಟ್ಟಿದ್ರು. ಆಮೇಲೆ ಇವರು ನಾಲ್ಕನೇ ಜನವರಿ ಹದಿನೇಳು ನೂರ ಎಪ್ಪತ್ಮೂರು ಒಳಗ ಇವರು ತೀರ್ಕೋತಾರ. ಇವ್ರು ಕೆಲವೊಂದು ಮಾತುಗಳನ್ನ ನಮ್ಮ ಬಂಜಾರ ಭಾಷೆ ಒಳಗೆ ಹೇಳಿದಾರ. ಆದ್ರೆ ಅದನ್ನ ನಾ ಕನ್ನಡದಾಗ ನಿಮ್ಗೆ ಹೇಳ್ತಾ ಇದ್ದೇನೆ. ಇವತ್ತಿನವರೆಗೂ ನೋಡ್ರಿ, ಜಗತ್ತಿನಲ್ಲಿ ಎಷ್ಟು ಭಾಷೆಗಳಿವೆ, ಎಷ್ಟು ಭಾಷೆ ಇದಾವೆ ಹೇಳ್ರಿ ಇಡೀ ಜಗತ್ತಿನೊಳಗ ಅಂದಾಜ ಗೌಡ್ರ? ಇಡೀ ಜಗತ್ತಿನಾಗ ಅಂದಾಜು ಎಷ್ಟು ಭಾಷೆ ಇರ್ಬೋದು?
ನಮ್ಮ ಸಂವಿಧಾನದಾಗ ಇಪ್ಪತ್ತೆರಡು ಅದಾವ.
ಸಂವಿಧಾನ ವೆರಿ ಗುಡ್. ಸಂವಿಧಾನದೊಳಗೆ ಇಪ್ಪತ್ತೆರಡು ಭಾಷೆ. ಆದ್ರೆ ಇಡೀ ಜಗತ್ತಿನಲ್ಲಿ ಎಷ್ಟು ಭಾಷೆಗಳಿವೆ ಕಾಶಿನಾಥ್ ಅಂದಾಜು, ಗೆಸ್ಸಿಂಗ್ ಗೌಡ್ರ, ಅಂದಾಜು ಎಷ್ಟು ಭಾಷೆ ಇರ್ಬೋದು ನಿಮ್ಮ ಲೆಕ್ಕಕ್ಕೆ?
ನಾವು ಇದು
ಅಂದಾಜು
ಹ್ಞೂ ಅಂದಾಜು ಹೆಂಗೆ ಹೇಳಕ್ಕಾಗ್ತದೆ ರೀ? ಅಂದಾಜು ಅಂದ್ರೆ ಗುರ್ತಿಲ್ದಾರೆ ಹೆಂಗೆ ಹೇಳ್ಬೇಕು?
ಹಂಗ ಅಂದಾಜು ಇಷ್ಟು ಭಾಷೆ ಇರ್ಬೋದಪ್ಪ ಜಗತ್ತಿನ್ಯಾಗ.
ನಮ್ಮ ನಾವು ಅಂದದ್ದು ಅಂದಾಜು ಅಂತ ಅದು ಸ್ವಲ್ಪರ ಅದಕ್ಕೆ ಸಮೀಪ ಇರ್ಬೇಕಲ್ಲ, ಗುರುತಿದ್ರೆ ನಮ್ಗೆ ಅಂದಾಜು ಆತದ.
ಅದೇ ನಿಮ್ಗ ಅಲ್ರಿ, ಭಾಷೆಗಳು ಎಷ್ಟು ಅದಾವ ಅಂತಂದ್ರೆ ಹೌದಪ್ಪ ಇಷ್ಟು ಭಾಷೆ ಇರ್ಬೋದು ಜಗತ್ತಿನ್ಯಾಗ ಅಂತ. ನಮ್ಮ ಸಂವಿಧಾನದೊಳಗ ಸುಮಾರು ಹದಿನಾಲ್ಕು ಹದಿನೈದು ಭಾಷೆಗಳು ಏನಪ್ಪಾ ಅಂತಂದ್ರ ನಮ್ಮ ನೋಟಿನ ಮ್ಯಾಗ ಇರ್ತಾವ ನೋಡ್ರಲ್ಲ, ಹೌದು ಹೌದು, ಅವು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಭಾಷೆ.
ಹದಿನಾಲ್ಕು.
ಅಂದ್ರೆ ನಮ್ಮ ಸಮ ನಮ್ಮ ಭಾರತೀಯ ಭಾಷೆಗಳನ್ನು ನಾವು ನೋಟ್ ಮ್ಯಾಗ ಅವನು ಮಾಡಿರ್ತೀವಿ. ಆದ್ರ ಇಡೀ ಜಗತ್ತಿನೊಳಗೆ ಗೌಡ್ರ ಸುಮಾರು ಎಷ್ಟು ಭಾಷೆಗಳದಾವಪ್ಪ ಅಂದ್ರೆ ಏಳು ಸಾವಿರದ ಏಳು ಸಾವಿರದ ಮ್ಯಾಗ ಚಿಲ್ಲರ ಭಾಷೆಗಳು, ಆರುನೂರ ಹದಿನಾರು ಭಾಷೆ. ವಿಚಾರ ಮಾಡಿ, ನಾ ಮಾತಾಡಕತ್ತೀನಿ ಬರೀ ಕನ್ನಡ ಒಂದ. ಅದೇ ಒಂದು ಕನ್ನಡ ಮಾತಾಡಕ, ಅದೇ ಒಂದು ಕನ್ನಡ ಓದಾಕ ಬರ್ಯಾಕ ಇವತ್ತು ಕಷ್ಟ ಪಡುವಂತ ಪರಿಸ್ಥಿತಿ ಬಂದದ. ಆದ್ರೆ ಜಗತ್ನ್ಯಾಗ ಏಳು ಸಾವಿರದ ಆರುನೂರ ಹದಿನಾರು ಭಾಷೆಗಳು. ಅದ್ರೊಳಗೆ ಒಂದು ಭಾಷೆ ಯಾವುದು? ಬಂಜಾರ ಭಾಷೆ. ಈತ
ಲಿಖಿತ ಇಲ್ಲ ಅನ್ರಿ ಸರ್ ಅದು.
ಅದೇ ತಾರ್ ನಾಮ್ ಕಾಯ್, ತಾರ್ ನಾಮ್ ಕಾಯ್ ಗೊತ್ತಿಲ್ಲ. ನಿನ್ನ ಹೆಸರೇನು ಎದ್ದಿಂದ್ರು?
ನಿನ್ನ ಹೆಸರು?
ನಿನ್ನ ಹೆಸರೇನು? ಜೋರ್ ಹೇಳು. ಅಂಜಲಿ. ಅದನ್ನೇ ಲಮಾಣಿ ಭಾಷೆ ಒಳಗೆ ಏನಂತಾರ? ತಾರ್ ನಾಮ್ ಕಾಯ್. ಹೌದಾ? ನನ್ನ ಹೆಸರು ಅಂಜಲಿ ಅನ್ನು. ಜೋರ್ ಹೇಳ.
ಜೋರ್ ಹೇಳ.
ಮಾರ್ ನಾಮ್ ಅಂಜಲಿ. ನೋಡಿ, ಇದೇ ಲಮಾಣಿ ಭಾಷೆ. ಬಾಟಿ ಖಾಯ್, ಬಾಟಿ ಖಾಯ್ ಅಂದ್ರ ಊಟ ಮಾಡು.
ಊಟ ಮಾಡಿ.
ಅರ್ಥ ಆಗ್ತದ? ಕೂಡು ತಾಯಿ ಕೂಡು. ಅದಕ್ಕ ಇಂಥ ಒಂದು ಇದ್ರೊಳಗ ಅವರು ಇರುವಂಥವರು. ನನ್ನ ಒಂದು ಸೌಭಾಗ್ಯ ಏನಂತಂದ್ರ, ನಾನು ಸುಮಾರ ಆರು ಏಳು ಎಂಟು ವರ್ಷ ಅಡವಿ ಹುಲುಬಾಳ್ದ ನಾನು ನೌಕರಿ ಮಾಡೀನಿ. ಅಲ್ಲಿ ತಾಂಡ ಅದ, ಅಡವಿ ಹುಲುಬಾಳ ತಾಂಡ ಅಂತದ. ಅಲ್ಲಿರುವಂಥ ಮಕ್ಕಳು ಬಹಳ, ಅಲ್ಲಿರುವಂಥ ತಂದೆ ತಾಯಿನೂ ಗುರುಗಳ ಮ್ಯಾಗ ಬಹಳ ಭಯ ಭಕ್ತಿ.
ಕಾರ್ತಿಕ ನೀರ್ ಕುಡ್ದು ಹೋಗ.
ಹೋಗಿ ಕುಡಿದು ಬರಪ್ಪ, ನೀರು ಕುಡಿದು ಬರು, ಕೆಮ್ಮಬೇಡ, ನೀರು ಕುಡು, ಕೆಮ್ಮಿದ್ರ
ಏ ಅವ್ರ ಕೆಂಪು ನೋಡಿ ನೋಡಿ.
ಹೋಗ್ ಕಾರ್ತಿಕ, ನೀರೆಲ್ಲ ಕುಡಿ.
ಹಾ ಹ್ಮ್ ಕೇಳಿ ಏನ್ ಹೇಳ್ತಾ ಇದ್ದೀನಿ ನಾನು? ಹಾ, ಅಡವಿ ಹುಲುಬಾಳ. ಹಾ, ಆ ತಾಂಡದ ಜನ ಎಷ್ಟು ಮುಗ್ದ್ರಪ್ಪ ಅಂತಂದ್ರ, ಶಿಕ್ಷಕರ ಹೇಳಿದ್ರಂತ ಅದ ವೇದ ವಾಕ್ಯ. ಅಷ್ಟೊಂದು ಗೌರವ ಇದ್ದಂತ ಸಮಾಜ ಯಾವ್ದಾದ್ರು ಇದ್ರ ಅದು ನಮ್ಮ ಬಂಜಾರ ಸಮಾಜದವರು. ಅಡವಿ ಹುಲುಬಾಳ ತಾಂಡದೊಳಗ ಅವರು ಸೋರ್ ಹೇಳ್ಯಾರಪ್ಪ ಅಂತಂದ್ರ ಅದಕ್ಕ ಬಹಳ ಗೌರವದಿಂದ ನಡ್ಕೋತಾ ಇದ್ರು ಆ ಊರನ್ನವರು, ಆ ಊರಿನ ಜನ ಮತ್ತು ಮಕ್ಕಳು. ಮಾಸ್ತರ್ ಬಂದಾನ, ಅವ್ರಿಗೆ ಕನ್ನಡ ಅಷ್ಟು ಬ ಚಂದ ಮಾಸ್ತರ್ ಬಂದಾನ ಅಂದ್ರ ಅದರ ಅರ್ಥ ಏನು ಗೌರವ ಕೊಡೋದಿಲ್ಲ ಅಂತಲ್ಲ, ಆದ್ರ ಅವ್ರಿಗೆ ಇನ್ನೂ ಕನ್ನಡ ಚಂದಾಗಿ ಮಾತಾಡಕ್ ಬರುವುದಿಲ್ಲ. ಸರ್ ಬಂದಾರ, ಊಟ ಮಾಡಿದ್ದೀರಿ, ಹಿಂಗ್ ಎಳ್ದೆಳ್ದು ಮಾತಾಡ್ತಾರ. ಅವ್ರದೊಂದು ಭಾಷೆ ಮಾತಾಡೋ ಸ್ಟೈಲ್ ಅದ, ಹೌದಾ? ಅದಕ್ಕ ನೋಡ್ರಿ, ಈಗ ಸಮಯದ ಅಭಾವದಿಂದ ನಾನು ಹೇಳಕ ಸ್ವಲ್ಪ ಹೇಳ್ತಾ ಇದ್ದೇನೆ. ಒಂದು, ಎರಡು, ಮೂರು. ಅದಕ್ಕ ಈ ಸಂತ ಸೇವಾಲಾಲರು ಅಂತಹ ಒಂದು ಜನಾಂಗಕ್ಕ ಏನ್ ಮಾಡಿದ್ರಪ್ಪ ಅಂತಂದ್ರ, ನಿಮ್ಮ ಸ್ವಂತ ಕುಟುಂಬಕ್ಕೆ ಮಾಡುವಂತೆ ಸಮುದಾಯಕ್ಕೂ ಸೇವೆ ಸಲ್ಲಿಸ್ರಿ. ನೋಡ್ರಿ, ಸ್ವಂತ ಮಕ್ಕಳಿಗೆ, ಸ್ವಂತ ಹೆಂಡತಿಗೆ, ಮಕ್ಕಳಿಗೆ, ಅಣ್ತಮ್ಮರಿಗೆ, ಅಕ್ಕಂಗಿಯರಿಗೆ ಎಲ್ಲಾರು ಏನ್ ಮಾಡ್ತಾರ? ಬಟ್ಟೆ ತಗೋತಾರ, ಒಳ್ಳೇದ್ ಮಾಡ್ಬೇಕಂತ ನೋಡ್ತಾರ. ಆದ್ರ ಸಮುದಾಯಕ್ಕ ವಿಚಾರ ಮಾಡುವಂಥವ್ರು ಬೆರಳೆಣಿಕೆಯಷ್ಟು ಜನ ಮಾತ್ರ. ಅದಕ್ಕೆ ಇವ್ರು ಏನ್ ಹೇಳಿದ್ರಪ್ಪ ಅಂದ್ರ, ನಿಮ್ಮ ಸ್ವಂತ ಕುಟುಂಬಕ್ಕೆ ಮಾಡುವಂತೆ ಸಮುದಾಯಕ್ಕೂ ಸೇವೆ ಸಲ್ಲಿಸ್ರಿ ಅಂತ ಹೇಳಿದ್ರು. ಯಾವುದೇ ಆಧಾರದ ಮೇಲೆ ಯಾರನ್ನು ಭೇದ ಭಾವ ಮಾಡಬೇಡಿ. ನೋಡ್ರಿ, ಅಂದ್ರೆ ಯಾವುದೇ ಆಧಾರ ಅಂದ್ರೇನು, ಜಾತಿಯ ಆಧಾರ ಇಟ್ಕೊಂಡು ಇವರು ರೆಡ್ಡಿಯವರು, ಇದು ಚಲವಾದಿಯವರು, ಇವರು ಮಾದರು ಅಂತೇಳಿ ಒಂದ್ ಜಾತಿಯ ಆಧಾರದಿಂದ ಭೇದ ಭಾವ ಮಾಡಬ್ಯಾಡ್ರಿ. ಬಣ್ಣದಿಂದ ಅವ್ರು ಕೆಂಪಗದಾರ, ಇವ್ರು ಕರ್ರಗದಾರ, ಇವ್ರು ಕರ್ರಗದಾರ, ಇವ್ರು ಬೆಳ್ಳಗದಾರ ಅಂತೇಳಿ ಅದರ ಆಧಾರದ ಮೇಲೆ ಭೇದ ಭಾವ ಮಾಡಬೇಡ್ರಿ ಅಂತ ಹೇಳಿದ್ರು. ಬಡವ ಶ್ರೀಮಂತಿಕೆ ಮೇಲೆ ಭೇದ ಭಾವ ಮಾಡಬೇಡ್ರಿ ಅಂತ ಹೇಳಿದ್ರು. ಇನ್ನ ಮರಗಳನ್ನು ನೆಟ್ಟು ಮರಗಳನ್ನು ರಕ್ಷಿಸಿ ಮತ್ತು ಪ್ರಾಣಿಗಳನ್ನು ಉಳಿಸಿ ರಕ್ಷಿಸಿ ಅಂತ ಹೇಳಿದ್ರು. ಯಾರು? ಸಂತ ಸೇವಾಲಾಲ್. ಅದಕ್ಕ ನಿಮ್ಮ ಸ್ವಂತ ಜೀವನದ ಬೆಲೆಯಲ್ಲಿಯೂ ಸುಳ್ಳನ್ನು ಹೇಳಬೇಡಿ. ನೋಡ್ರಿ, ಅಂದ್ರ ನಿಮ್ಮ ಜೀವನೇ ಒಂದ್ ವೇಳೆ ಬಲಿಯಾಗಿ ಕೊಡುವಂತ ಪರಿಸ್ಥಿತಿ ಬಂದ್ರು ಸುಳ್ಳು ಹೇಳಬೇಡ್ರಿ, ಮತ್ತೊಬ್ರ ಮುಖಕ್ಕ ಮಸಿ ಹಚ್ಚಬೇಡ್ರಿ. ನೋಡ್ರಿ, ಎಂತ ಒಂದು ಉದಾತ್ತ ಯೋಚನೆ. ನೀನು ಸಾಯ ಹೊಡಿತಾರಂದ್ರು ಮತ್ತೊಬ್ರಿಗೆ ಕೇಳು ಮಾಡಬೇಡ. ಯಾರು ಹಂಗ ಹೇಳ್ತಾರ ಹಿಂಗ ಹೇಳ್ತಾರ ಅಂತ ಮತ್ತೊಬ್ರ ಮುಖಕ್ಕೆ ಮಸಿ ಹಚ್ಚೋ ಕೆಲಸ ಮಾಡಬೇಡ ಅನ್ನುವಂಥ ಒಂದು ಯೋಚನೆಗಳನ್ನ ಸಂತ ಸೇವಾಲಾಲರು ಹೇಳಿದ್ರು. ಅದಕ್ಕ ಇನ್ನೂ ಅನೇಕ ಅವರು ಮಾತುಗಳನ್ನು ಹೇಳಿದ್ರ, ಸ್ವಚ್ಛತೆ ಕಾಪಾಡಿ ಮತ್ತು ಸಾಲ ಮಾಡಬೇಡ್ರಿ, ಸಾಲ ಮಾಡಬೇಡ್ರಿ ಅಂತ ಹೇಳಿ ಹೇಳಿದ್ರು. ಅದಕ್ಕ ಇವತ್ತು ಅವರ ಒಂದು ಜೀವನ ನಮ್ಮ ನಿಮ್ಮೆಲ್ಲ ಆದರ್ಶಪ್ರಾಯವಾಗಿದೆ. ಮತ್ತು ಇನ್ನೊಂದು ಖುಷಿ ವಿಷಯ ಏನಪ್ಪಾ ಅಂತಂದ್ರ, ನಮ್ಮ ತಾಲೂಕ್ ಪಂಚಾಯತಿ ಒಳಗ ಸಹಾಯಕ ನಿರ್ದೇಶಕರಂತ ಹೇಳಿ ಖೂಬಾ ಸಿಂಗ್ ಜಾಧವ್, ಯಾರು ಹೇಳ್ರಿ? ಹೌದಾ? ಅವರು ನಮ್ಮ ತಾಲೂಕಾ ಒಂದು ಪುರಸಭೆಯೊಳಗ ಸಹಾಯಕ ನಿರ್ದೇಶಕರಾಗಿ, ಹೆಸರು ಹೇಳ್ರಿ ಖೂಬಾ ಸಿಂಗ್ ಜಾಧವ್, ಯಾರು ಹೇಳ್ರಿ? ಅವರು ಇವತ್ತ ಅವ್ರಿಗೆ ಬೆಳಿಗ್ಗೆ ಫೋನ್ ಮಾಡಿದೆ ನಾನು, ಯಾಕಂದ್ರೆ ನಿನ್ನೆ ಭಾಳ ಕೆಲಸದ ಒತ್ತಡ ಇತ್ತು, ಎಲ್ಲ ನಿಮ್ದೆಲ್ಲ ಆಧಾರ್ ಕಾರ್ಡ್ ಮತ್ತು ನಿಮ್ದು ಯುಡೈಸ್ ಮಾಹಿತಿ ಮಾಡೋದು ಭಾಳ ಐತಿ, ಅದಕ್ಕೆ ಆ ಕೆಲಸದಾಗ ಬ್ಯುಸಿ ಇದ್ದೆ. ಅದಕ್ಕೆ ನಿನ್ನೆ ಇವತ್ತು ಬೆಳಗಿನ ಜಾವ ಸುಮಾರು ಏಳು ಎಂಟಕ್ಕೆ ಫೋನ್ ಮಾಡಿದ್ದೆ ನಾನು. ಹಿಂಗ್ರಿ ಸರ, ಒಂದು ಎರಡು ಮೂರು ಮಂದಿ ಫೋನ್ ಮಾಡಿದ್ದೆ ನಾನು, ಒಬ್ರಿಬ್ರಿಲ್ಲ ಎರಡು ಮೂರು ಮಂದಿ ಫೋನ್ ಮಾಡೀನಿ. ಹಾ, ಎರಡು ನೂರು ಮುನ್ನೂರು ಅಲ್ರೇ ಮೊತ್ತೇರ. ಆ ಒಂದು ಎರಡು ಮೂರು.
ಯಾಕಂದ್ರೆ ಮತ್ತೆ.
ಅದಕ್ಕೆ ಕೆಲವೊಬ್ರು ನೀವು ಕೊಡ್ರಿ ಸರ ಕೊಡ್ತೇನಂದ್ರು, ಕೆಲವೊಬ್ರು ನಾವೇ ಬಂದು ಕೊಡ್ತೀವಿ ಅಂದ್ರು. ಆದ್ರೆ ಖೂಬಾ ಸಿಂಗ್ ಜಾಧವ್ ಸರ್ಗೆ ನಾ ಬೆಳಿಗ್ಗೆ ಫೋನ್ ಹಚ್ಚಿನ ಅವ್ರ ಫೋನ್ ಸ್ವಿಚ್ ಆಫ್ ಇತ್ತು. ಆಮ್ಯಾಗ ಅವ್ರ ಫೋನ್ ಸ್ವಿಚ್ ಆನ್ ಮಾಡಿ ಅವರೇ ಫೋನ್ ಮಾಡಿದ್ರು ನನಗೆ, ಸರ್ ನವಲಿ ಸರ್ ಯಾಕೆ ಫೋನ್ ಮಾಡಿದ್ರು ಅಂತ ಹೇಳಿ ಕೇಳಿದ್ರು. ಅವಾಗ ಅವ್ರಿಗೆ ಫಸ್ಟ್ ಸರ ನಿಮ್ಗೆ ಸಂತ ಸೇವಾಲಾಲರ ಜಯಂತಿ ಹಾರ್ದಿಕ ಶುಭಾಶಯ ಸರ್ ಅಂತ ಹೇಳಿ. ಅದಕ್ಕೆ ನೋಡ್ರಿ ಸರ್, ನಮ್ಮ ಅಡವಿ ಹುಲ ಸಾರಿ ಗುಡಿಹಾಳ್ ಗ್ರಾಮದೊಳಗೆ ಮಕ್ಕಳಿಗೆ ದಯವಿಟ್ಟು ಇವತ್ತು ಸೇವಾಲಾಲರ ಒಂದು ಜಯಂತಿ ನಿಮಿತ್ತ ನೀವು ಏನಾದರೂ ಸೇವೆ ಮಾಡೋದಾದ್ರ ನಮಗೆ ಭಾಳ ಖುಷಿ ಆಗತ್ತೆ ನೋಡ್ರಿ ಅಂತ ಕೇಳೋಣ. ಆಯ್ತು ಸರ್, ಏನು ಮಾಡೋಣ ಹೇಳ್ರಿ ಅಂತ ಹೇಳಿದ್ರು. ಹಿಂದಕ್ಕ ಯಾರು ಮಡಿವಾಳ, ಯಾರು ಮಡಿವಾಳ ಮಾಚಿ ದೇವರು ನೋಡ್ರಿ, ಇವತ್ತು ನಿಮ್ ನೆನಪೈತಿಲ್ಲ, ಮಡಿವಾಳ ಮಾಚಿ ದೇವರು ಅವ್ರ ಜಯಂತಿ ದಿವಸ ನನ್ನ ಗೆಳೆಯ ಡಿ ಎಡ್ ಗೆಳೆಯ, ಅವ್ರ ಹೆಸರು ನಿಂಗಣ್ಣ ಮಡಿವಾಳ. ಅವ್ರ ಏನ್ ಕೊಟ್ಟಿದ್ರು ನಿಮ್ಗ? ಸೀಸು ಪೆನ್ನು ಕೊಟ್ಟಿದ್ರು, ಹೌದಲ್ಲ? ಅದಕ್ಕೆ ಇವತ್ತ ನಿಮಗೆ ಏನಾದರೂ ಒಂದು ಕೊಡ್ಸೋಣ ಅಂತ ವಿಚಾರ ಮಾಡ್ಕೊಂಡಾಗ, ಹಿಂಗ್ರಿ ಸರ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಸ್ಕೆಚ್ ಪೆನ್ ಕೊಡಿಸ್ರಿ. ನಿಮ್ಗೆಲ್ಲರಿಗೂ ಸ್ಕೆಚ್ ಪೆನ್ ಬೇಕಾ? ಎಷ್ಟ್ ಮಂದಿಗೆ ಬ್ಯಾಡ ಕೈ ಐತ್ರಿ? ಯಾರಿಗ್ ಬೇಕಾಗೈತ್ರಿ? ವೆರಿ ಗುಡ್, ಹೌದಲ್ಲ? ಕೈ ಬಿಡಿ. ಅದಕ್ಕೆ ನಿಮಗೆಲ್ಲರಿಗೂ ಸಹ ಅವ್ರು ಏನ್ ಮಾಡಿದಾರಪ್ಪ ಅಂತಂದ್ರ ಒಳ್ಳೆ ಡಾಮ್ಸ್ ಕಂಪ್ನಿ ಇದು. ಈತ ಎಷ್ಟೋ ಮಂದಿ ತಮ್ಮ ಮಕ್ಕಳಿಗೆ ಕೊಡ್ಸಾಕ ವಿಚಾರ ಮಾಡ್ತಾರ, ಆದ್ರೆ ಅವರು ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ, ಗುಡಿಹಾಳ ಗ್ರಾಮದ ಮಕ್ಕಳು, ಇಷ್ಟೆಲ್ಲ ಮಕ್ಕಳಿಗೂ ಅವರು ಸ್ಕೆಚ್ ಪೆನ್ ಕೊಡಿಸುವಂತ ಒಳ್ಳೆ ಮನಸ್ಸು ಮಾಡಿದಾರ. ಅವ್ರಿಗೆ ಚಪ್ಪಾಳೆ ಮೂಲಕ ನಾವು ಅದಕ್ಕ ಈ ಮೂಲಕ ನೋಡ್ರಿ, ಈ ಮೂಲಕ ನಾವು ತಿಳ್ಕೊಬೇಕಾದದ್ದು ಏನಂದ್ರ, ನಮ್ ಗುಡಿಯಾಳದಾಗ ಯಾರ ಲಮಾಣ್ಯರು ಅದಾರನು, ಬಂಜಾರ ಸಮಾಜದವ್ರು ಅದಾರ? ಆದ್ರೂ ಆ ಸಮಾಜದ ಜಯಂತಿಯನ್ನು ನಾವು ಮಾಡ್ತಾ ಇದೀವಪ್ಪ ಅಂತಂದ್ರ ಅರ್ಥ ಮಾಡ್ಕೊಡ್ರಿ, ಆ ಸಮಾಜದವ್ರು ಇವತ್ತು ನಮ್ಮ ಮಕ್ಕಳಿಗೆ ಸ್ಕೆಚ್ ಪೆನ್ ಕೊಡ್ತಾ ಇದಾರಪ್ಪ ಅಂತಂದ್ರ, ನಾಳೆ ನೀವು ಬೆಳೆದ ದೊಡ್ಡವರಾಗಿ ಏನ್ ಮಾಡ್ಬೇಕು? ಎಲ್ಲಾ ಸಮಾಜವನ್ನ ಪ್ರೀತಿಸೋರಾಗ್ಬೇಕು. ಏನಾಗ್ಬೇಕು ನೀವು? ಪ್ರೀತಿಸೋರಾಗ್ಬೇಕು. ಈಗ ಬಾಳ ಬಾಳ ಮಂದಿ ಏನ್ ಮಾಡ್ತಾರ, ಓಟಿನ ಆಶೆಗೆ ಅಲ್ಲಿ ಲಮಾಣಿರದ್ರನ್ರಿ, ಆಯ್ತು ತೋರಿ ನಾ ಕೊಡಿಸ್ತೀನಿ ತೋರಂತ, ಹೌದಾ? ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿಗೆ ಏನ್ರ ಕೊಡ್ಸ್ರಂದ್ರ ರೆಡ್ಡಿಯರ್ ಅದರಲ್ರಿ ಅವ್ರಾಗ, ಆಯ್ತು ತೋರಿ ಕೊಡಿಸ್ತಂತ. ಯಾಕ? ಅವರು ನಾಳೆ ಏನಾರ ಒಂದ ಸ್ವಾರ್ಥ ಇಟ್ಕೊಂಡಿರ್ತಾರೆ. ಆದ್ರ ಇವತ್ತು ನಮ್ಮ ಗುಡಿಯಾಳದೊಳಗ ಮಡಿವಾಳ ಸಮಾಜದವ್ರು ಒಬ್ರು ಇಲ್ಲ, ಯಾಕ್ರಪ್ಪ? ಆದ್ರೂ ನಮ್ಮ ಗೆಳೆಯರು ನಿಮಗ ಪೆನ್ ಪೆನ್ಸಿಲ್ ಕೊಟ್ಟಿದಾರ. ಇವತ್ತು ನಮ್ಮ ಗುಡಿಯಾಳ ಗ್ರಾಮದೊಳಗ ಒಬ್ರು ಬಂಜಾರ ಸಮಾಜದವ್ರು ಇಲ್ಲ, ಆದ್ರೂ ಸಹ ನಮ್ಮ ನಮ್ಮ ಒಬ್ಬ ಗೌರವಾನ್ವಿತ ಏನಪ್ಪಾ ಅಂದ್ರೆ ಖೂಬಾ ಸಿಂಗ್ ಜಾಧವ್ ಸರ್ ಅವರು ನಿಮ್ಗೆಲ್ಲರಿಗೂ ಸ್ಕೆಚ್ ಪೆನ್ ಕೊಡ್ಸಿದಾರಪ್ಪ ಅಂತಂದ್ರ ಇದರ ಹಿಂದಿರುವಂತ ಒಂದು ಉದ್ದೇಶ ದಯವಿಟ್ಟು ತಾವೆಲ್ಲ ತಿಳ್ಕೊರಿ. ನಾವು ಸಮಾಜವನ್ನ ಒಂದಾಗಿ ಕಾಣಬೇಕಾಗಿದೆ, ನಾವು ಸಮಾಜವನ್ನು ಕಟ್ಟಬೇಕಾಗಿದೆ. ನಾವು ಸಮಾಜದಲ್ಲಿ ಭೇದ ಭಾವ ಮಾಡದೆ ಇವನಾರವ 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 ನೆಂದೆನಿಸದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ.
ನೋಡಿ, ಆ ಒಂದು ವಿಚಾರದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಏನ್ ಮಾಡೋ, ಎಲ್ಲಾ ಸಮಾಜ, ನಾವೇ ಬೆಳೆದ ದೊಡ್ಡವರಾದ್ಮೇಲೆ ಎಲ್ಲಾ ಸಮಾಜದ ಜೊತೆಗೆ ನಾವು ಪ್ರೀತಿ ಸ್ನೇಹ ಬಾಂಧವ್ಯದಿಂದ ಇರೋಣ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ನಿಮಗೆಲ್ಲರಿಗೂ ಸಿಹಿಯನ್ನ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಏನಪ್ಪಾ ಅಂದ್ರೆ ಚಾಕ್ಲೇಟ್ ಕೊಟ್ಟಿದ್ದಾರೆ, ಅದಕ್ಕೂ ಅವರಿಗೂ ಸಹ ಚಪ್ಪಾಳೆ ಮಾಡ್ತಾ ಈಗ ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ಮಕ್ಕಳು ನೀವೆಲ್ಲ ಆ, ಆ ಕಡೆ ಮಕ್ಕ ಮಾಡಿ ಕೂಡ್ರಿ. ಒಂದನೇದವ್ರು ಮುಂದೆ ಕುಂದ್ರಿ.